ಬಂದದೆ ಬಿಟ್ರೆ ನಾಟಕ ನೋಡುಕಲ್ಲ, ಅದೊಂದು ಪಕ್ಕ. ಏನೇ ಮಾ ಕಾಲ್ ಭಾಗ ಹಿಂಗ್ಸ್ರ ನಾಟಕ ನೋಡುವ ಅನ್ಕ ಬಂದದ್ದು. ಅದ್ ಮತ್ತೆ ಲಾಸ್ ಆದ್ಮೇಲೆ ಗಂಡ ತಿರ್ಗಾಕ್ ಹೋತಾರ, ಪ್ರಶ್ನೆ ಬೇರೆ ಇದೆ. ಇಂತ ಹಾಳು ತಗೊಂಡೋಗ್ ಹೋದ್ರೆ ನೂರೈವತ್ತು ರೂಪಾಯಿ ಬೇಕು. ಹಂಗ ನಂಗೇನು ಲೆಕ್ಕ ಗೊತ್ತಿಲ್ಲ, ನಾ ಓಡುದಿಲ್ಲಲ್ಲ ಅದಕ್ಕೆ. ಹಂಗ ಅನ್ಕಂಡೆ ನಮ್ ದೋಸ್ತ ಬೆಟ್ಟಕ್ಕೆ ಬರ್ತಂದಿದ್ದ, ಅವನೇನೋ ಹೊಡೆದ್ನ ಹೆಂಗೆ ಅದೇ ಡೌಟು. ಯಾಕಂದ್ರೆ ಎಕ್ಸ್ಟ್ರಾ ಕ್ಲಾಸ್ ಅನ್ಕೊಂಡೆಲ್ಲ ಬರು ಜಾಸ್ತಿ, ಈಗ ಆನ್ಲೈನ್ ಕ್ಲಾಸ್ ಎಲ್ಲ ಶುರು ಆಗಿದಲ್ಲ, ಮಕ್ಕಳೆಲ್ಲ ಹಾಳಾಗೋರು. ಏಳು ನಿತ್ತಿಗೆ ಲವ್ವು, ಎಂತ ಲವ್ವು ಹಾಳಿ ಬಿದ್ದದ್ದು ಎಲ್ಲ ಆನ್ಲೈನ್ ಲವ್ವೇ. ಆ ಏನ್ ಮಾಡುದು, ಬ್ಯಾಸ್ಗಿ ಬಂತಲ್ಲ, ಬ್ಯಾಸ್ಗಿ ಸಿಕ್ಕಾಪಟ್ಟಿ ಬ್ಯಾಸ್ಗಿ. ಒಂದ್ ಎರಡು ದಿನ ಮಳೆ ಬಿದ್ದಂಗ ಆಯ್ತು ಇಲ್ಲೇ ಹೋದರ್ಸಲ್ವಾ ನೀ ತಂಡಿರ. ಈಗ ಒಂದ್ ಎರಡು ದಿವಸದಿಂದ ಮಳೆ ಬಿತ್ತ. ನಮ್ಮ ಬಾಲು ಇಲ್ಲೇ I T I college ಇತ್ಲಾಗೆ ಮನೆ ನೋಡಿ, ಅವ ಫೋನ್ ಮಾಡ್ದ, ಹರ್ಷ ಖಾಲಿವೇ ಅಂತ ಹೇಳ್ದ. ಹಾ ಹಾ ಖಾಲಿವೇ, ಮನೇಲಿ ಕೈ ಆಟ ಆಡ್ತಿದ್ದೆ, ಮನೇಲೆ ಕೈ ಆಟ ಆಡ್ತಿದ್ದೆ ಅಂದೆ. ಅಲ್ಲ ನಾನು ಬತ್ತಿದ್ದೆ ಕೈ ಆಟ ಆಡೋಕೆ ಅಂದ. ನೀವು ಮತ್ತೆ ತಪ್ಪು ತಿಳ್ಕೊಂಡ್ ಹೋಗ್ಬೇಡಿ, ಕೈ ಆಟ ಅಂದ್ರೆ ಅಂದರ್ ಬಾಲ್ ಮೊಬೈಲ್ನಲ್ಲೇ ಆಡುದು. ಅವ ದುಡ್ಡಾಕ ಆಡ್ದ, ನಾನು ಆಡ್ದೆ. ಅವನಿಗೆ ನೂರು ರೂಪಾಯಿ ಬಂತು, ನಂಗೆ ನೂರು ರೂಪಾಯಿ ಬರಲಿಲ್ಲ, ನೂರು ರೂಪಾಯಿ ಹೋಯ್ತು. ಕಡೆ ನಾ ಆಡುದು ಬೇಡ ಅನ್ಕೊಂಡು ಮನೇಲಿ ತಂಡು ಕೂತ್ಕೊಂಡೆ. ಮಾರನೇ ದಿನ ಫೋನ್ ಮಾಡ್ದೆ, ಎರಡನೇ ದಿನ ಮಳೆ ಬಿದ್ದಾಗೆ, ಹರ್ಷ ಇಲ್ಲೇ ಕಂಚನ ಭಾಗದಲ್ಲೇ ಮಳೆ ಜೋರು ಬಿದ್ದಿದಂತೆ, ಎಸಿಡಿ ಹಿಡಕ್ ಹೋಗುವ ಅಂದ. ಕತ್ತಿ ತಂದದ ಅದಕ್ಕೆ ಮತ್ತೆ ಯಾರಿಗೆ ಬೇಕು ಮತ್ತೆ ಬೇರೆ ತಿಳ್ಕೊಂಡು ಮತ್ತೆ ನಂಗೆ ಮತ್ತೆ ನೋಡ್ರಿ ಸಾಲೆ ಕೈಗಿದ್ದು ರಾಡೆ ತೆಗಿಲಿಲ್ಲ ಇನ್ನೂ. ಮತ್ತೆ ಯಾರಿಗೆ ಬೇಕು ಮತ್ತೆ ತಲೆಗಿಲಿಗೆಲ್ಲ ರಾಡ್ ಹಾಕೋದು ಕಷ್ಟ ಅಲ್ಲ ಸಾಲೆ. ಅವ ಮತ್ತೆ ಬತ್ತಿ ಅಂತ ಹೇಳಕ್ ಹೋದವ, ಇನ್ನೂ ಬರ್ಲಿಲ್ಲ. ಮತ್ತೆ ಈ ಬೆಟ್ ಈ ಮಾತು ಅವಾಗ ಹೈಸ್ಕೂಲ್ ನಲ್ಲಿ ಹೇಳಿದ್ರೆ ಇಟ್ಟೊತ್ತಿಗೆ ಹೈಸ್ಕೂಲ್ ಮಾಸ್ತರ್ ಆಗಿರ್ತಿದ್ರು. ಆ ಈಗ ನೋಡು ಹೈಸ್ಕೂಲ್ ಮಕ್ಕಳಿಂದ ಹೋಗೋ ಪರಿಸ್ಥಿತಿ ಬಂದಿದೆ ಅವ್ರದ್ದು. ಆ ಎಂತ ಹೇಳು ಸಾಯಿ, ಕಟ್ಟುದು ಯಾವ ಇರ್ತಿದ, ಬಿಚ್ಚುದೇ ಬಹಳ ಕಷ್ಟ. ಹಲೋ, ಆ ಬಾಲು, ಇಲ್ಲಿ ಮಾತಾಡ್ತಿರೋ ಸೈಡ್ ಮಾತಾಡ್ತಿರೋ ಅಂದೇ ಗೊತ್ತಾಗುದಿಲ್ಲ. ಹಲೋ, ಆ ಎಲ್ಲಕ್ಕೆ ಹೋಗಿ? ಅಡ್ಡಿಲ್ಲ ಅಡ್ಡಿಲ್ಲ, ಹಾ ಹಾ ಹಾ, ಬ್ಯಾಗ್ ಬಾ ಬ್ಯಾಗ್ ಬಾ. ಸೊಪ್ಪಲ್ಲರು ತುಳ್ಕಬಾರು ಮಾರಾಯ. ಹಾ ಹಂಗೆ ಬರುಕೋಬೇಡ, ನಂಗೆ ಕೂಡ ಆಗುದಿಲ್ಲ. ಸಾಲಿ ಎಂತ ಹೇಳುದು, ಏನು ಮಾಡಂಗಿಲ್ಲ. ಹಂಗ ಅನ್ಕಂಡೆ, ನನ್ನ ಹೆಸರು ಪೆದ್ರು ಅನ್ಕಂಡೆ, ಗೊತ್ತಾಯ್ತಲ್ಲ? ಮತ್ ಆ ಪೆದ್ರು ಪೆದ್ರು ಬಿದ್ರು ಸಾಯ್ಲೆ, ಆ ಪೆದ್ರು ಅಂದೆ ನನ್ನ ಹೆಸರ. ಆ ಕಡಿಕೆ ನಾನು ಖಾಲಿ ಕುಳುದು ಬೇಡ ಅಂತ ಎಸಿಡ್ ಇಡು ಬಂದೆ. ಹಂಗನ್ಕಂಡ ಎಸಿಡ್ ಇಡುದೇ ಕೆಲಸ ಅಂದಲ್ಲ, ನಾ ಹೋಗುದು ಗಾಡಿಗೆ. ಆ, ನಾ ಸಣ್ಣಿದ್ದವಾಗ ಎಂಟ್ನಿತಿ ಮುಗ್ಸೆ ಬಾಳಿಗುಳಿ ಹಳ್ಳಕ್ಕೆ ಹೋದಾಗೆ ನಂದೊಂದು ಹಸಿರು ಚಡ್ಡಿ ಕಾಣೆಗಿತ್ತ. ಇವನೇ ಬಂದು ಕತೆಕ್ ಹೋಗ್ಯ, ನಂಗೆ ಗೊತ್ತಿತ್ತ ಅದು. ಮತ್ತೆ ಎರಡು ತೂತಾಗಿತ್ತ, ಆ ಎರಡು ತೂತಾಗಿತ್ತ. ಅದು ಚಡ್ಡಿ ಹಾಕಿದ್ರು ಸುಮ್ಮನೆ ಆಗಿತ್ತ, ಆ ಪ್ರಶ್ನೆ ಬೇರೆ. ಆ, ಅಣ್ಣ ತಕೋದ್ರೆ ಸ್ವಲ್ಪ ತಂದು ಕೊಡು, ಸರಿ ಆಗುದಿಲ್ಲ ಯಾಕೇಳ. ಮತ್ತೆ ಮನೇಲಿ ಯಾರು ನೋಡಿದ್ರ ಕಷ್ಟ, ಕೇಳೋರ್ ಕಡೆ ನಿಂಗೆ ಚಡ್ಡಿ ಅಂತ ಕಾಕಿ ಚಡ್ಡಿ ಹಾಕದಿದ್ರೆ ಚೆನ್ನಾಗಿತ್ತಲ್ಲ ಅಂತ ಕೇಳೋರು. ಅದಕ್ಕೆ ಕಡಿಕೆ ಆ, ಹೋದೆ ಎಂಟು ಹಾ ಹತ್ತು ಲಾಸ್ಟ್ ಕಲ್ತದ್ದು. ಕಡಿಕೆ ಇಲ್ಲ I T ಕಾಲೇಜಿಗೆ ಬಂದೆ, I T ಕಾಲೇಜ್ನಲ್ಲಿ ಕಲ್ತೆ. ಕಡೆಗೆ ನಮ್ಮ ಚಿಕ್ಕಪ್ಪನ ಸೆಟ್ಟಿಗೆ ಗಾಡಿಗೆ ಹೋದೆ. ಗಾಡಿಗೆ ಹೋದೆ, ಆ, ಆಂಧ್ರ ಟ್ರಿಪ್ಪಿಗೆ ಹೋದೆ. ನಮ್ಮ ಚಿಕ್ಕಪ್ಪನು ಇಲ್ಲಿ ಮತ್ತೆ ಯಾರಿಗೆ ಬೇಕು, ಮನೆ ಹೋದ್ಮೇಲೆ ವಯಸ್ಕೊಂಡು ಯಾತಿದ ಬೋಲ ಅನ್ಸ್ತಿದ್ದ. ನಾಳೆಗೆ ಗಾಡಿ ಹೋಗೋದು ಗಾನ. ಹಾ ಇಲ್ಲೇ ಇವ ನಮ್ಮ ಚಿಕ್ಕಪ್ಪ. ಗಾಡಿಗೆ ಅವನ ಸುಟ್ಟಿ ಹೋದೆ, ಆಂಧ್ರಕ್ಕೆ ಹೋದೆ. ಅಲ್ಲೆಲ್ಲ ಚಪ್ಪಂಡೆ ಆ ಜರ್ಗಂಡೆ ಆ ರಂಡೆ ರಂಡೆ ಅಂದ. ನಾ ಅಂಕೋಲ ಬಂದೆ. ಅಂಕೋಲ ಬಂದ್ಮೇಲೆ ನಾವು ಆಂಧ್ರ ನಮ್ಮನೆ ಮಾತಾಡ್ಬೇಕಲ್ಲ, ನಾವು ಆಂಧ್ರಕ್ಕೆ ಹೋದ್ರಲ್ಲ, ಒಂದು ಗಂಡ ಹೆಂಡ್ತಿ ಬಂತು. ಹೋಟೆಲಿಗೆ ಹೋಗಿದೆ. ಏನಿಲ್ಲ, ಹೋಟೆಲಿಗೆ ಹೋದ ದಟ್ಟೆ ನಾ ಚಾ ಕುಡ್ಕ ಯಾರಿಗೆ ಗೊತ್ತಿದೆ, ಅಲ್ಲಿ ಸೈಡಿಗೆ ನಿಂತ್ಕಡೆ ಆ ರಂಡೆ ರಂಡೆ ಅಂದೆ. ಅದು ಏನು ಅಂತ ತಿಳ್ಕೊಂತಾನೋ ಗೊತ್ತಲ್ಲ. ಆ ಬಿ ವರ್ಷ ಗುಲಾಮ ನಂಗೆ ರಂಡಿ ಅಂತ ಕೊಡವನಿಗೆ ನಾಲ್ಕು ಗಂಡ ಹೊಡೆದ ದಟ್ಟೆ ಗೊತ್ತು ನಂಗೆ. ಸೀದಾ ಸಿವಿಲ್ ಹಾಸ್ಪಿಟ್ಲಲ್ಲಿ ಕೈ ಎರಡು ಮೇಲೆ ಕಾಲು ಎರಡು ಮೇಲೆ, ಎಂತ ಮಾಡಂಗಿಲ್ಲ, ಅನುಭವಿಸ್ಬೇಕು. ಕಡೆಗೆ ಹಂಗೆ ನಮ್ಮ ಚಿಕ್ಕಪ್ಪನ ಸೆಟ್ಟಿಗೆ ಮಂಗಳೂರು ಒಂದ್ಸಲ ಟ್ರಿಪ್ಪಿಗೆ ಹೋಗಿದೆ. ಹೋಟೆಲಿಗೆ ಹೋದೆ, ಎಲ್ಲ ಮುಗೀತು. ಆ ತಣ್ಣಿ ಕೊರ್ಲೆ ತಣ್ಣಿ ಕರ್ಲೆ ಅಂದ, ಅಂದ್ರೆ ತಣ್ಣೀರು ಕೊಡು ಅಂದೆ. ಕಡಿಕ ಅಲ್ಲ ಬಿಡಿಸಿ ಹೇಳ್ಬೇಕಲ್ಲ ಕಡೆ, ಮತ್ತೆ ಮನೇಲೆಲ್ಲ ಹೇಳ್ತಿಕೊಳ್ಳೋರು ನಿನ್ ಮಗ ಎಂತದ ಹಿಂಗ್ ಮಾತಾಡ್ತೀಯ ಅಂದ್ರು. ಅದಕ್ಕೆ ಹೇಳೋದು ಗಾನ. ಕಡಿಕೆ ನಾ ಮನೆಗೆ ಹೋದೆ, ಅಮ್ಮ ತಣ್ಣಿ ಕೊರ್ಲೆ ಅಂದೆ. ನನ್ನ ತಮ್ಮ ತೆಕ್ಕ ಬಂದು ಕೈಲಿ ಇಡ್ಬೇಕಾ ಅಂದ್ರೆ ಗ್ಲಾಸೆ ಅಂದ್ರೆ ಅವನು ಗಾಡಿಗೆ ಓದ್ತಿದ್ದ, ಅದೇ ಹೇಳಕ್ ಮಾಡ್ದೆ. ಗಾಡಿಗೆ ಅದೆಲ್ಲ ಆಯ್ತು. ಆ, ಖಾಲಿ ಇರ್ಬೇಕಲ್ಲ, ಏನು ಟ್ರಿಪ್ ಇಲ್ಲ. ಸಿ ಈ ಬ್ಯಾಸಿಗೆಗಾಲ ಬಂತಂಬುದೇ ನಮ್ಗೆ ಬೇಜಾರ. ಆ ಅದಕ್ಕೆ ಎ ಸಿ ಡಿ ಬಂದೆ, ಇನ್ನು ಬರ್ಲಿಲ್ಲ.
ಅದಕ್ಕೆ ಇದು ಬರು ತಯಾರಿಲ್ಲ. ಆ ಕೈಯಲ್ಲಿ ಸಿಗ್ನಲ್ ಮಾಡ್ತೀವಿ, ಆದ್ರೂ ಬರುದಿಲ್ಲ. ನನ್ನ ಮರಿದಿದ್ದೆ ಗೊಕ್ಕೆಯ ಈ ನಮೂನಿ ಕೈಯಲ್ಲಿ ಸಿಗ್ನಲ್ ಮಾಡ್ತೀವಿ, ತೆಗೆದು ಬಿಡುರಲ್ಲ ಮರಿದಿ ನಾಲ್ಕು ಜನರ ಮುಂದೆ. ಆ ಮಾತಾಡುದು ಇಲ್ಲಿ ಮಾತಾಡೋಕೆ ಆ ನೋಡಲ್ಲ ಗುರಾಯಿಸ್ತೆ ನಮ್ಮ ಬಾವ ನೋಡ್ತೀವ. ಆ ಮನೆ ಹೋದ್ ಮನೆ ಐತೆ ಅವ್ನು ಬಂದ್.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ಇನ್ಶಾಲ್ಲ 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 ಅಂದೆ, ಬಂದದೆಲ್ಲ ಗನದೇ ಅಂದೆ.
ಆ
ಅದು ನಿಮ್ಗೆ ಗೊತ್ತಾಗುದಿಲ್ಲ, ನಮಗೆ ಗೊತ್ತಾಗ್ತಿತ್ತು. ಇನ್ಶಾಲ್ಲ ಇನ್ಶಾಲ್ಲ ಅಂದೆ.
ಏನಸಾಲ ಕಡೀಕ ಅಯ್ಯ ನಿನ್ನ ಬಾಯಾಗ ಸೆಗಣಿ ಹಾಕ್ಲಿ.
ಕಡಿಕ ಇಲ್ಲ ದೇವ ಏನೇ ನೀನ
ಯಾವನ ಹೇಳ್ತಾನ ನಾನ್ ದೆವ್ವ ಅಂತ ನಿನ್ನ ಕಂಡಿ ದೆವ್ವ ಕಣ ಕಣಕತ್ತೀನಿ ನೀನು.
ಅಲ್ಲ, ಈ ಈ ಬೆಟ್ಟದಲ್ಲಿ ಇಂತ ಸೊಪ್ಪರು ಬಂಡಿ ಆಕಳಿಗೆ ಸೊಪ್ಪರು ಆಕಳಿಗೆ ಆಕಳಿಗೆ ಸೊಪ್ಪು.
ಆ ಆ
ಹಾ ಅಣ್ಣ, ಆ ಮ್ಯೂಸಿಕ್ ಕೊಟ್ಟ ಕೊಟ್ಟ ಮಾಡ್ದೆ ಎಲ್ಲಿ ಮತ್ತೆ ನಾ ಮನೆ ಹೋಗಂಗಿಲ್ಲ, ಕಲ್ಲಲ್ಲಿ ಹೊಡೆದು ಕೊಲ್ತಿದ್ರು. ಸೊಪ್ಪ ಸೊಪ್ಪ ಸೊಪ್ಪರು ಬಂದು ಕಾಯಿ ಮರ ಹತ್ತವ ಅಂದ್ರೆ ಲುಂಗಿ ಉಡ್ತಾರ.
ಅಲ್ಲ ನೀ ಏನ್ ಕಾಯಿ ಮರ ಹತ್ತ ನೀನು? ಅಲ್ಲ ನೀ ಕಾಯಿ ಮರ ಹತ್ತನ? ಏನೇನು ಪರಿಸ್ಥಿತಿ ಪರಿಸ್ಥಿತಿ ನೋಡೋ ಹಂಗ ಅನ್ಸಕತ್ತೈತಿ.
ಓ ನೀ ಹಂಗಾರೆ ಕೆಟ್ಟ ಯಾಕ ಬಂದ್ರೆ ಸುಮ್ಮಿಗ
ಇಲ್ಲ ಚಡ್ಡಿ ಚಡ್ಡಿ ಅದು ಒಳಗ ಚಡ್ಡಿ ಇದ್ದ ಇರತ್ತಲ್ಲೇ.
ಮತ್ತಂಗಾರ
ಯಾ ಯಾವಾಗ್ಲೂ ಚಡ್ಡಿ ಇಲ್ದಲೆ ಏನು ನಡೆಯಂಗಿಲ್ಲ, ಚಡ್ಡಿ ಇರ್ಲಾಬೇಕದು.
ಆ ಇದು ಇದು ಮಾತಾಡೋದಿಲ್ಲ. ಆ ಲುಂಗಿ ಉಟ್ಕೊಂಡ್ ಬಂದ್ರೆ ಕಾಯಿ ಮಡಿ ಹತ್ತವ.
ಅಲ್ಲೋ ಅಂದ್ರ
ಏ ಕಾಯಿ ಮಡಿ ಹತ್ತಗೂ ಪ್ಯಾಂಟ್ ಹತ್ಕತ್ತದ ಅದು ಗೊತ್ತಿತ್ತ? ನೀ ಹೊಡಿಬೇಡ
ನಿನ್ನ ಪರಿಸ್ಥಿತಿ ಹಂಗ ಆಯ್ತು. ನಮ್ಮೂರ್ನಾಗ ನಾಲ್ಕು ಕಾಯಿ ಮರ ಐತಿ, ಬಾ ಬಂದು ಕುಯ್ಯುವಂತಿ ಬಾ ನಮ್ಮೂರ್ನಾಗ.
ಗಾನ ಮಾಡೋಣ. ಆ ಎಲ್ಲೆ ಹಿಂದ ಬಲ ಮಾಡ್ದೆ ಸಾಯ್ ನಾವು ಪಾರ್ಟಿ ಹೇಳೋ ಶುರು ಮಾಡಿದ್ನಲ್ಲ. ಆ
ನೀ ಏನ್ ಮಾಡಕತ್ತಿ ರಸ್ತೆಯಾಗ?
ಎಂತಲ್ಲ ನಾ ಇಲ್ಲಿ ಎಸ್ ಟಿ ಡಿ ಅಂತ ಬಂದೆ, ದೇವ್ ಬಂದಂಗ್ ಬಂದೆ.
ಆ?
ನೀ ಯಾರು ನೀನ?
ನಾ ಯಾರು, ನೀ ಯಾರು?
ನಿಂಗೆಲ್ಲ ನೋಡ್ದಂಗಿತ್ತು ಮಾರಿತಿ.
ಎಲ್ಲಿ ನೋಡ್ದಂಗಿತ್ತು?
ಹಂಗೆಲ್ಲ ನುಲಿಬೇಡ,
ಯಾಕ
ಲಂಬಕೋನ ಇದ್ದಂಗಿತ್ತು. ಏನು ಮಾಡಂಗಿಲ್ಲ, ನಿಂಗ್ ಗೊತ್ತಿಲ್ಲ ಅದೇ, ನಿಂಗೆ ಸೂತ್ರ ಎಲ್ಲ ಗೊತ್ತಿಲ್ಲ.
ಏನಂಗಂದ್ರೆ? ಹ?
ನೀವು ಟೆಂತ್ ಎಲ್ಲ ಕಲಿರಲ್ಲ ಗೊತ್ತೇ ಹಾಗ್ರ ಆಯ್ತಾ ಉಳಿ.
ಏ ನೀ ಏನ್ ಮಾಡಕ್ ಬಂದಿ ಇಲ್ಲಿ?
ನಾನು ಎ ಸಿ ಡಿ ಹುಡುಕ್ ಬಂದೆ, ಇಲ್ಲಿ ಎ ಸಿ ಡಿ ಅಲ್ಲ ಏನು ಸಿಗ್ಲಿಲ್ಲ. ಅವ ಹೇಳೋ ಗೊತ್ತೇ ಅಂದ, ಅವ ಹೇಳೋಗ ದಿಕ್ಕನ್ ಬಳ್ಳಿ ದಾಟ್ಕೊಂಡು ಎಲ್ಲಿ ಹೋದ್ನೇನ ಸಿ
ಸಿ ಸಿ
ಏ ಅದು ಮಾನವನ ಪ್ರತಿಕ ಇದು ಅದೇನದು ಹಾ ಪ್ರತಿಕ್ರಿಯೆ.
ಏ
ಹಾ ಅದೆಲ್ಲ ತಡ್ಕೊಳಕ್ ಆಗುದಿಲ್ಲ. ಅದ್ ನಾಲ್ಗೆನೂ ತಿರುಗುದಿಲ್ಲ, ಹಾಳಿಗಿದ್ದದ ಇಂಥ ಟೈಮಿಗೆ ನಾಲ್ಗೆ ತಿರುಗುದಿಲ್ಲ.
ನಿನ್ನ ನಾಲ್ಗೆಗೆ ಏರು ಬದ್ಲಿ ಅದ ನಿನ್ನ ನಾಲ್ಗೆಗೆ ಏರು ಬದ್ಲಿ
ಜನ ಬಾಳ ಅದ್ರಲ್ಲ ಅದಕ್ಕೆ.
ಹಂಗ ಅಂದ್ರೆ ನೀ ಏನ್ ಉದ್ಯೋಗ ಮಾಡ್ತೀನಿ ಅಂದಲ್ಲ, ಯಾವಾಗ ಅಂದಲ್ಲ?
ನಾನು ಗಾಡಿ ಓಡುದು, ಗಾಡಿ
ಹ? ಅಂದ್ರೆ ನೀನ್ ಡ್ರೈವರ್ ಇದೀ?
ಪಕ್ಕ ಗೊತ್ತಿಡಿತ್ ನೋಡು ಗಾಡಿ ಓಡೋದಂದೆ. ಗಾಡಿ ಓಡೋದಂದ್ರೆ ಡ್ರೈವರೇ, ಮತ್ತೆ ಯಾರು
ಹೌದಾ? ಅಂದ್ರೆ ನೀ ಯಾವ ಗಾಡಿ ಹೊಡಿತಿ?
ಒಟ್ಟದೆಲ್ಲ ಹೊಡಿತಿ.
Plastic car.
ಹಾ ಅವ್ರ ಮನೇಲಿ ಹೊಡಿತಿರ್ತಾರ ಮಕ್ಕಳು.
ಹಾ, ಅದೇ ಗಾಡಿ ಹೊಡಿತೆ, ಕೊಟ್ಟದಲ್ಲ ಹೊಡಿತೆ.
ಏ ನೀ ಏನ್ ಮಾಡ್ತಿ ಹೇಳ? ಯಾವ ಗಾಡಿ ಅದ ಯಾವ್ದ್ಯಾವ್ದು ಗಾಡಿ ಓಡಿಸ್ತಿ? ಹಂಗಂತಿ ಅಂದ್ರೆ ಹಿಡ್ತೀನಿ ಯಾವ ಊರಾಗಿದ್ದಿ?
ಡ್ರೈವರ್ ಅಂದ್ಮೇಲೆ ಯಾವ ಗಾಡಿ ಆದ್ರೇನ ಒಟ್ಟ ಗೇರ್ ಇರ್ತದ, ಕ್ಲಚ್ ಇರ್ತದ, ಆಕ್ಸಿಲೇಟರ್ ಇರ್ತದ, ಬ್ರೇಕ್ ಇರ್ತದ.
ಏ ಹಂಗಲ್ವೋ?
ಬ್ರೇಕ್ ಇಲ್ದಿದ್ರೆ ದೊಡ್ಡ ಗಾಡಿಗೆ ಹೋಗುದೆ.
ಶಿವ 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 ಶಿವ.
ಮತ್ತೆ
ಅಂದ್ರೆ ನೀ ಇಡ್ತೀನಿ ಯಾವ ಊರಾಗಿದ್ದಿ?
ನಾ ಅತ್ಲಗೆ
ರಂಡಿ.
ರಂಡಿ ಅಂದ್ರಲ್ಲ, ಅದು ಊರ ಹೆಸರಲ್ವೇ, ಭಾಷೆ ಅದ ರಂಡಿ.
ಏ
ನಿಂಗೆ ನಾ ರಂಡಿ ಅಲ್ಲಿಲ್ವೇ?
ನನಗಂದ ನನಗ ಅಂದ್ರ ನೀ ಉಳಿಯಂಗಿಲ್ಲ, ಇಲ್ಲ ಒಂಡ ತೋಡ್ ಹೂತ್ ಬಿಡ್ತೀನಿ ನಿನ್ನ.
ನಿಂಗೆ ಕಾಣಲಿಲ್ವೇ ಮಾರೈತಿ? ಊತ್ರ ಊತ ಹೇಳ ಬರುದಿಲ್ಲ. ಮನೆ ಹೋಗ್ಬೇಕ ನಾನು, ಲೇಟ್ ಆಯ್ತಾ? ಏ ಹೇಳ ಕಡೆಗೆ.
ಅಲ್ಲೇ ಏ ಅಂದ್ರೆ ಈ ಈ ರಸ್ತೆಯಾಗ ಏನ್ ಮಾಡಕತ್ತಿದ್? ಏನಿದು ಚೀಲದಾಗ?
ಏ ನೀ ಬಾಳ್ ಮಾತಾಡ್ಬೇಡ. ಕತ್ತಿ ಬದಿಗೆ ಇಟ್ಕೊಂಡೆ ಯಾರಿಗೆ ಬೇಕಾದ್ ಮತ್ತೆ ಇಟ್ಕೊಂಡು ಮತ್ತೆ ಇವು ಕತ್ತಿ ಹಿಡ್ಕೊಂಡ್ ಬಂದೀವ ಅಂತ ಹೇಳಿದ್ರೆ ಕಡೆ ಮತ್ತೆ ಎಲ್ಲರೂ ಸಿಟ್ಟಾಗೋರು ಜಾಸ್ತಿ ಅವರು.
ಅಂದ್ರ ಕತ್ತಿ ತಗೊಂಡ್ ಏ
ಹಾ ಕಡೆಗೆ
ಕತ್ತಿ ತಗೊಂಡ ನನ್ನ ಕಡಿಯಕ್ ಬರ್ತಿ, ಮತ್ತ ಅದನ್ನೇನ ಮಾಡ್ತಿ?
ನಿಂಗೆ ಯಾರು ಕೊಡ್ತಾ? ಕೊಡುವಂತ ಜೀವನೇ ಕೊಡುವಂತ ಜೀವನೇ ಕೊಡದೆ ಒಂದು ಊರಿಗೆ ಊಟ ಆಗುವೆ, ಆ ಪ್ರಶ್ನೆ ಬೇರೆ.
ನೀ ಹೆಂಗಿದ್ಯೋ ಮತ್ತ ನನಗಂತಿ
ಏ ನಂದ್ರಲ್ಲಿ ಏನು ದೊಡ್ಡ ಜೀವದಲ್ಲಿ ಕಾಲು ಏನಿಲ್ಲ, ಈ ಕಾಲು ಪಕ್ಕ ಹೇಳ್ದ ನೋಡು, ರಾಡಿಗೆ ತಂದೆ.
ಏನೈತಿ? ರಾಡ.
ಆ ತಮ್ಮ ನೀ ಇಲ್ಲಿರೋದು ಅಲ್ಲಾಗಿತ್ತ? ಏ ನೀ ಇಲ್ಲಿರೋದು ಅಲ್ಲಾಗಿತ್ತ? ಸಿ ಮಂಗಳೂರು ಬದಿಗೂ ಇರೋದು ಕಮ್ಮಿ ಅವ, ಧಾರವಾಡ ಧಾರವಾಡ ಇರ್ಬೇಕು.
ಏ ಆ ಚೀಲದಾಗ ಏನ್ ತಗೊಂಡ್ ಬಂದಿ?
ಆ ಯಾವ್ದ ಇದು
ಅದ್ರಲ್ಲಿ ಏನ್ ತಗೊಂಡ್ ಬಂದಿ? ಇದೆಂತದ ಕಪ್ಪ ಸೆಳಿತೀನಿ.
ಹಾಸುಗೆ ಎಸಿಟಿ ಹಿಡಿದು ಸುಸ್ತಾಗ್ತಿದಲ್ಲ, ಮನೆ ಕಾಣೋದು.
ಹಾ ಅಂದ್ರೆ ಇದ ಮಾಡೋದ ನೀನು?
ಏ ಇಲ್ಲೇ ಮಾರಿತಿ, ನಾ ಗಾಡಿ ಹೊತ್ನೆ ಖಾಲಿ ಮೇಲೆ ಕಂಡಿದ್ದು ಬಂದೆ, ನೀ ಮತ್ತೆ ಮನೆ ಕಾಣೋದು ಬಂದದಿ. ಮತ್ತೆ ಏನಲ್ಲ ಶೂ ಎಲ್ಲ ಹಾಕಿಲ್ಲ.
ಅಯ್ಯೋ ಹ್ಮ್ ಹೆಂಗ್ ಕಡೆಕತ್ತಿ ನಾವು?
ಏ ಸಿರ್ಸಿ ಜಾತ್ರೆ ತಗೊಂಡೆ ಹೆಂಗೆ
ಸಿರ್ಸಿ ಜಾತ್ರೆ ನಾ ಯಾಕೆ ತಗೊಂಬರಲ್ಲ, ಮೂರ್ನ ತಗೊಂಡ್ ಬಂದೀನಿ.
ಎಷ್ಟು ಇನ್ನೂರ?
ಹಾ ಹೌದು ಬಿಡು, ಐವತ್ತನ್ನು. ಹಾ ಬಿಟ್ರೆ ಇಪ್ಪತ್ತನ್ನ.
ಅವ್ರು ಹೇಳ್ತಾರೆ, ನೀ ಕೇಳ್ಬೇಡ. ನೀ ಎಂತ ಕೇಳ್ತಿ?
ಏ ಮತ್ ನನ್ನ ಹತ್ರನ ಹೇಳ್ತಾ ಇದ್ದಾರೆ.
ನೀ ಕೇಳಂಗು ನೀ ಅಲ್ಲಿ ಬೇಡ, ನಂಗೆ ಭಯಪಟ್ಟಾಕದೆ ಕಮ್ಮಿ ಮತ್ತೆ ಅದ್ರಲ್ಲಿ ಅಲ್ವಾ ಇಲ್ವಾ?
ಇಲ್ಲ ಇಲ್ಲ ಬಾ, ಇಲ್ಲ ಬರ್ತಾ ಇಲ್ಲಿ. ಅಂದ್ರೆ ನೀನು ಕರೆಕ್ಟಾಗಿ ಹೇಳ್ತಾರ ಅವರು.
ನಂಗೆ ತಡ್ಕೊಳಕ್ ಆಗುದಿಲ್ಲ, ಎಲ್ಲ ಮರ್ತೋತಿದ ಮಾರ್ತೀನಿ. ಇತ್ಲ ಬಾರೆ
ಇಲ್ಲಿ ಅಲ್ಲೇ ನಿಂದಿರ್ಬೇಕು,
ಮಕ ನೋಡಿದ್ರೆ ಹೊರ್ಕ ತಿನ್ನೋನು ಬಂದಿವ್ರೆ
ಇರ್ಬೇಕು, ನೀ ಅಲ್ಲೇ ಇರ್ಬೇಕು. ಹರ್ಕೊಂಡ್ ತಿಂದ್ರು ಪರವಾಗಿಲ್ಲ ಇವತ್ತು.
ಕಡೆ ನಿಂಗಿರೋದಿಲ್ಲಲ್ಲ.
ಇಲ್ಲ ನಿಂದ್ರು, ಇಲ್ಲ ನಿಂದ್ರು.
ಆಯ್ತಾ,
ಹೌದು, ಯಾರ್ಯಾರಿದ್ರು ನಿಮ್ ಮನ್ಯಾಗ? ಏನೇನ್ ಮಾಡ್ಕೊಂಡ್ ಬಂದಿ?
ನಮ್ಮಲ್ಲಿ ಯಾರಿಲ್ಲ,
ಅದನ್ನ ಯಾಕೋ ಹಿಂಗೆ ಎತ್ತುತ್ತಿ ಎಳಿಸ್ತಿ?
ಎತ್ಲಿಲ್ಲ ಆಗುದಿಲ್ಲ. ನಿಂಗೇನ್ ಹೇಳ, ನಿಂಗೆ ಅಂದ್ಮೇಲೆ ಎತ್ತಲೇಬೇಕಾ?
ತ್ರಾಸ ಆದ್ರ ಅದನ್ನ ಎತ್ತಿ ಬಿಸಾಕ್ಬಿಡತ್ಲ ಹೇಳ್ತೀನಿ.
ಹಾ ಅಡ್ಡಿಲ್ಲ.
ಅದಾಗ್ಲಿ ಮನ.
ಬೇಡ ಬೇಡ, ಅದನ್ನ ತೆಗೆದ್ರ ಮತ್ತೆ ನೋಡೋರು ಯಾರು ಇದಾರೆ ಇಲ್ಲಿ?
ಅಲ್ಲ, ಕಲರ್ ಕಲರ್ ಒಂದು ಕಲರ್ ಅಲ್ಲ ಅಣ್ಣ, ಹತ್ತು ಕಲರ್ ಇತ್ತ. ಆ ಆ ಪರ್ದಿ ಹೇಳಿಲ್ಲ ತೋರಿಸ್ತೀನಿ.
ಪರ್ದಿ
ಆ ಇಲ್ಲೂ
ಪರ್ದೆ ಪರ್ದೆ ಹೇಳಿದ್ರೆ ತೋರಿಸ್ತಿ ನೋಡಕ ನಾನು ಗಟ್ಟಿ.
ಅಲ್ಲಲ್ಲ, ಈ ಪರ್ದಿ ಹೇಳಿದ್ರೆ ನೆಕ್ಸ್ಟ್ ಪರ್ದಿ ತೋರಿಸ್ತಾರಲ್ಲ ಅವರು.
ಏ ಏನು ಮಾತಾಡ್ತೀಯೋ ಮೂರನ್ ಬಿಟ್ಟಾರಂಗ ಚೀ.
ಹಂಗೆ ಹೇಳ್ದೆ. ನೀ ನಿಂಗೇನ್ ಅನ್ಸ್ತಾ?
ನನಗ ಬ್ಯಾರೇದ ಅನಿಸ್ತದ.
ನಿಮಗೆಲ್ಲ ಬೇರೆ ಅನ್ಸುತ್ತೆ. ಕುಸುಮಾರ್ ಕಡೆ ನಾಟಕ ಮಾಡ್ತಾರಲ್ಲ,
ಏನೋ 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 ಅಂದಂಗಿತ್ತಲ್ಲ.
ಹಂಗೆ ಅನಿಸ್ತಿದ್ದ.
ಅಲ್ಲೇ ನೋಡ್ತಾ ಇದ್ದಿ, ಇಲ್ಲಿ ನೋಡು.
ಅವ್ರ ನೆಗ್ಗಿ ಹೊಡೆದ, ಅದಕ್ಕೆ ನೋಡ್ದೆ.
ಅವ್ರನ್ನೇನ್ ನೋಡ್ತೀಯೋ?
ಅವ್ರದ್ದು ಅಲ್ಲಿ ಕಾಣ್ತಾ, ನಿಂದೇನು ಕಾಣ್ತಾ?
ಏನ ಏನ
ಏನಿಲ್ಲ, ನಿಂದು ಅಲ್ಲಿ ಕಾಣ್ಲಿಲ್ಲ.
ಇಲ್ಲಿ ಬರ.
ಹಾ, ಹೇಳು ಹೇಳು. ಹಾ, ಕಡೆಗೆ
ರಂಡಿ
ನೀ ಪದೇ ಪದೇ ರಂಡಿ ಆಗೋಕ್ ಹೋಗ್ಬೇಡ, ಜನ ಬೇರೆ ತಿಳ್ಕೊಂಡ್ರು. ಇತ್ಲ ಬದಿಗೆ ಗಂಡ ಸತ್ತವರಿಗೆ ರಂಡಿ ಅಂತಾರ, ಅತ್ಲ ಬದಿ ಮುಂದೆ ಹೋಗಕ್ಕೆ ರಂಡಿ ಅಂತಾರ. ನಿಮ್ಗೆ ಅರ್ಥ ಆಗೋದಿಲ್ವೇ?
ಮತ್ತೆ ಹೇಳ್ಕೊಟ್ಟು ಸಾಯ್ತಾರಲ್ಲೋ ಯಾಕೋ?
ಬಾಳ್ ಮಾತಾಡಂಗಿಲ್ವೇ? ನಮ್ ಬಾವಿ ನೀವು
ಇರ್ಲಿ ಬಿಡ.
ಮನೆಗೆ ಹೋದ್ಮೇಲೆ ನಾ ಹೊಟ್ಟೆ ತಿನ್ನು, ನೀನಲ್ಲ. ನೀ ಹತ್ತ ಹೋತಿ ಮನೆಗೆ, ನಂಗೆ ಊಟ ಹಾಕುದಿಲ್ಲ.
ಏ
ಊಟ ಹಾಕೋದಿಲ್ಲ ಹೇಳ್ತಾರ, ಆ ನಟಿ ಸಂಟಿಗೆ ಡ್ಯಾನ್ಸ್ ಮಾಡ್ದವ್ನಿಗೆ ಊಟ ಹಾಕಂತಾರ. ಹಾ, ನಿಂಗೇನು ಗೊತ್ತಿತ್ತ?
ಹಂಗ ಹಂಗಂತಾರ ಹೋಗ್ಲಿ ಬಿಡಲ್ಲ.
ಹಾ ಹಾ,
ನೀ ಏನೇನ್ ಮಾಡ್ಕೊಂಬಂದ್ ಎಲ್ಲ ಹೇಳ್ದಲ್ಲ, ನನ್ನ ವಿಳಾಸ ಕೇಳು, ನಾ ಹೇಳ್ತೀನಿ.
ಸ್ಯಾ, ಹೇಗೆ ಹೇಳೋದು, ಹೇಗೆ ಮರ್ತೋತೀರ ಅಂತದ್ರಲ್ಲಿ ಮತ್ತೆಂತ ಬಾಯ್ಪಾಟ್ ಹಾಕುದಾ?
ಏನಂದಿ?
ಏನಲ್ಲ ನಿಂಗಲ್ಲ. ಆ ಹೇಳೋದು ಹೇಳುತ್ತಿದ್ದಂದ್ರಲ್ಲೋ ಅಣ್ಣ, ಹಂಗಲ್ಲ, ನಾನೇ ಬಾಯಿ ಬಂದದ್ದು ಹೇಳ್ತೀನಿ.
ಏ ಇಲ್ಲಿ ಮಾತಾಡ್ತಾಯೋ, ಅಲ್ಲಿ ಏನು ಮಾತಾಡ್ತೀಯೋ?
ಹಾ, ನಿಂಗ್ ಕೂಡ ಏನಿದ್ದಂಗ ಮಾತಾಡ್ಲ ಮಾರಾಯ್ತಿ. ಆ ಪ್ರಶ್ನೆ ಬೇರೆ.
ಯಾವ ಪ್ರಶ್ನೆ?
ಹೇಳಿ ಮಗು ಆದ್ರೆ ಮಾತಾಡೋಕಾಗ್ತದೆ. ಇದೇನು ನಮ್ಮ ಅವ್ವ ಲೆಕ್ಕದಲ್ಲಿತ್ತ? ಆ ಅಮ್ಮ ಹೇಳಮ್ಮ,
ಮಗನೇ,
ಹೇಳಮ್ಮ.
ಮಗು, ಮಗ, ಇಲ್ಲಿ ಬಾ ಮಗ.
ಓ ಹಂಗೆ ತೊಡೆ ಮೇಲೆ ಮುನ್ಸ್ಕೊಂಡು ಹಾಲು ಬೇಡ ಅಲ್ಲ, ಮಾತಾಡ್ಕೋಬೇಡಿ.
ಏನಂದಿ?
ಹಾಲು ಏನಿಲ್ಲ ಏನಿಲ್ಲ ಇಲ್ಲ, ಏನು ಅನ್ಲಿಲ್ಲ ಮಾರಿ.
ಇಲ್ಲ ಏನೋ ಅಂದ. ಇಲ್ಲ, ನೀ ಅನ್ನ ಮಟ ನಾ ಒಳಗ್ ಹೋಗಂಗಿಲ್ಲ ಈಗ.
ನಂಗೆ ತೆಗು ಸೊಲಗೆ ಇಲ್ಲಿತ್ತು.
ನೀ ಅನ್ಲ ಬೇಕಿದ್ದು
ನಾಳೆ ಮತ್ತಿತ್ಲ ಬೇಡ ಬದಿ ಬರಂಗಿಲ್ಲ ನಾನು, ಅವರೇ ಆದ್ರೂ ಬರಂಗಿಲ್ಲ ನಾನು. ಸಾಯಿಲ್ಲಪ್ಪ, ನಾ ಎಂತ ಹೇಳ್ದ?
ಅಂದಿ ಸಾಯಿ ಇವಾಗ. ಏ ನೀ ಇವಾಗ ಏನಂದ?
ತೊಡೆ ಮೇಲೆ ಮನ್ಸ್ಕ ಆಲ್ಕೋಹಾಲ್ ಕುಡಿಸ್ತಾರವಲ್ಲ ಅಂತ.
ಆಲ್ಕೋಹಾಲ್ ಆಲ್ಕೋಹಾಲ್ ಕುಡಿದ್ ಸಾಯ್ತೀನಿ.
ಹಾ ಹಾ,
ಏನು ಬಂದೈತು ಓ ಬ್ಯಾನಿ. ಅಲ್ಲ ನೋಡಕ್ ಇಷ್ಟು ಚಲೋ ಇದು, ಎದಕ್ಕೆ ಆಲ್ಕೋಹಾಲ್ ಕುಡಿತಿ?
ಹಾಲು ಕುಡ್ಕಾಗುದಿಲ್ಲ, ಅದಕ್ಕೆ ಹಾಲು ಕುಡ್ಕೊಡು, ಆಲ್ಕೋಹಾಲ್ ಕುಡುದು.
ಅಂದ್ರ ನಿನ್ಗೆ ಹಾಲು ಬೇಕಿತ್ತು.
ಏ ಈ ಏಜ್ನಲ್ಲಿ ಅಂತ ಹಾಲು ಕುಡ್ರ
ಮತ್ತ ಎದಕ್ಕ ಏನು ಮಾತಾಡಕತ್ತಿ ನೀನು? ಐತಿರ್ಲಿ ಇದು,
ಅಲ್ಲ, ವಯಸ್ಸು ಕೇಳುದಿಲ್ಲ. ಅದು ಕೂದ್ಲು ಅಡ್ಡ ಬಂತಲ್ಲ, ವಯಸ್ಸು ಕೇಳುದಿಲ್ಲ ಅಂದೆ.
ಅದಿರ್ಲಿ ಬಿಡು,
ಸ್ಪ್ರೆಡ್ ಅತಿ ಸ್ಪ್ರೆಡ್. ಒಂದು ಮಾತು ನೂರು ಮಾತಾಡ್ತಿಲ್ಲ.
ಇರ್ಲಿ ಬಿಡು. ನಿನಗೆ ನೋವಾಗುತ್ತೇನ?
ನಂಗೆ ನೋವಾಗುದಿಲ್ಲ, ಮನೆಗೆ ಹೋದ್ಮೇಲೆ ನೋವು ಆಗ್ತಿದೆ.
ಏ ಮತ್ತ
ನಿಮ್ಗೇನು ಹೇಳ,
ನನಗೆ ಎದಕ್ ನೋವಾಗುತ್ತ?
ನಿಮ್ಗೆಂತ ನೋವು? ನಾ ಏನು ಮಾಡೋದಿಲ್ಲ, ನಿಮ್ಗೆಂತ ನೋವಾಗುದು? ಆಯ್ತು.
ಏನ ಮಾತಾಡ್ತಾ ಇದೀಯೋ?
ಹಂಗಂದಲ್ವೇ ನಿಂಗೇನು ತ್ರಾಸ ಕೊಟ್ಟೆ ನಾನು?
ಕಾಣಿಸಲ್ವೇನೋ?
ಹೊಡೆದೆ ಇಲ್ಲ ತ್ರಾಸ ಆಗ್ತಿದಂತ
ರಸ್ತ್ಯಾಗ ನಿಂತ್ಕೊಂಡು ಈ ನಮ್ಮನಿ ಕತ್ತಿ ಹರ್ಚಿದಂಗ ಹರ್ಚತಿಯಲ್ಲ, ನೀ ಪಕ್ಕ ಆಲ್ಕೋಹಾಲ್ ಹಾಕೊಂಡ ಬಂದಿ ಈಗ.
ಯಾರೇ ನಾನ?
ಇವಾಗ ತಿಳಿತು ನನಗ.
ಏ ಹಂಗೆಲ್ಲ ಹೇಳ್ಕೋಬೇಡ. ನಮ್ಮ ಬಾವಿನ ನಮ್ಮ ಬಾವಿನ
ಏನ ಏನ್ ಹೇಳ ಸಾಯ್ತವನು ಹಾಳು ಬಿದ್ದವನು.
ನಮ್ಮ ಬಾವಿನ
ಏ ಇಲ್ಲ ಬಾ ಇಲ್ಲಿ.
ಹಾ ಅಲ್ಲ ಬರೋಕ್ಕಾಗೋದಿಲ್ಲ, ನೀನು ಇಲ್ಲ ಬಾ.
ಯಾಕ ನೀನ ಇಲ್ಲ ಬಾ.
ಗಂಡು ಮಕ್ಕಳಂದ್ರೆ ಅಟ್ಟು ಸೊಸೆರ? ಆ ಹೌದೇನಾ?
ಹೆಣ್ಮಕ್ಳು ಅಂದ್ರ ಅಷ್ಟು.
ಮತ್ತ ಆ ಗಂಡು ಮಕ್ಕಳಂದ್ರೆ ಸೊಸೆರ? ನೀವೇ ಬನ್ನಿ.
ಇಲ್ಲ ಕೇಳು, ಇಲ್ಲ ಕೇಳು, ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿ ನೀನು? ಬಾ ಆ, ಇಲ್ಲ ಬಾ.
ಹೆಣ್ಣು ಅನ್ಕೊಂಡಿದ್ದೆ ಮತ್ ನಾ ಮತ್ತೆ ಏನಂತ ತಿಳ್ಕೊಂಡವ್ರ?
ಮತ್ತ ನಾವು ಗಂಡಸರು ಅಂದ್ರೆ ಏನ್ ಅನ್ಕೊಂತೀವಿ ಹೇಳು?
ಗಂಡಸೆ ಅಲ್ಲ, ಒಂದೊಂದ್ಸಲ ಗಂಡಸಲ್ಲು ಗೆ ಇರ್ತಾರ, ಆ ಪ್ರಶ್ನೆ ಬೇರೆ.
ಮತ್ತ ಹ್ಮ್
ಹಾ ಅದೇ ಹೇಳ್ದೆ, ಅದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾರ, ಆ ಪ್ರಶ್ನೆ ಬೇರೆ. ಕಡೆಗೆ ಅಂತ
ಡಿಫ್ರೆಂಟ್ ಬ್ಯಾರ್ಯಾರು ಇರೋವಲ್ರ ಯಾಕಲ್ರು ನಿನಗೆ ಎದಕ್ಕೆ ಅದ್ರದ್ದು?
ನೀವು ಮಾತಾಡ್ದು ಮಾತಾಡ್ತಿರ್ತೀವಿ, ಬೈಟಿಗೆ ಬರುದಿಲ್ಲ. ಏ ಕಡೆಗೆ ಏನ ಎಲ್ಲ ಇಲ್ಲಿಂದ ಬಂದಿದೆ
ಏನು ಕಪಡ ಸೆಳೆಯಕ್ ಬಂದೀನಿ,
ಇದು ಅಂತಾಗ
ಕೊಡು. ಇದ ನೀನ ತಗೊಂಡ್ ಸಾಯಿ. ಅದನ್ನು ತೆಗಿಯೋ.
ಹೇಳುದು ಸಾಕು ಏನಿತ್ತಲ್ಲೇ ಏನಿಲ್ವೇ
ಇಲ್ಲ, ಅದನ್ನು ತೆಗಿ. ಇಲ್ಲ ತೆಗಿ, ನಾನು ಸೆಳಿತೀನಿ, ತೆಗಿಯೋ
ಈಗ
ತೆಗಿಯೋ.
ಏನ್ ತೆಗುದು?
ನೀನು ತೆಗೆದು ಸಾಯ್ಬೇಕು ಇವಾಗ.
ಏನ್ ತೆಗೆ?
ಬಿಡಾಳಲ್ಲ ನಾನು.
ಏ ನಿಂಗೇನಲ್ಲ, ನಾನು ಊರ್ ಮೇಲೆ ತಿರುಗಾಡುದು ನಾನು.
ಏ ನಾ ಬಿಡ ಬಿಡೋಳೆ ಅಲ್ಲ ನಾನು.
ಹಾ ಹೌದಿಲ್ಲ?
ತೆಗಿ ತೆಗಿಯೋ.
ಏ ಇದು ಸಳಿತೆ ಅಂತ
ಏಯ್ ನಾಗವಲ್ಲಿ.
ನೀನು ತೆಗೆದು ಹಾಕಿ ತಪ್ಪಲ್ವಾ?
ಹಾ ನೀ ಸಳಿತೆ ಅಂದಾಗ ನಾ ತೆಗ್ದೆ.
ನಾನು ಸೆಳಿತೀನೋ ಬಿಡ್ತೀನೋ?
ಏ ನೀ ನಂಗೆ ಮತ್ತೆ ದೇಡ್ ಸಣೆ ಮಾತಾಡಬೇಡ.
ಏ ತೆಗಿಯೋ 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 ತೆಗಿಯೋ.
ಎಂತಕ ನಂಗೆ ತಲೆ ಹಾಳು ಮಾಡಬೇಡ. ಏ
ಇಲ್ಲ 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 ತೆಗಿಯೋ.
ಆಯ್ತಾಯ್ತು. ಯಾಕ ಏನ್ ಮಾತಾಡ್ತಾರೆ ನೀವು?
ಹಂಗ ಬಾ ಮತ್ತ ದಾರಿಗ. ಹೆಣ್ಮಕ್ಳು
ಬಲ್ ಸರ್
ಹೆಣ್ಮಕ್ಳು ಅಂದ್ರೆ ಸದ್ರ, ಹೆಣ್ಮಕ್ಳು ಅಂದ್ರೆ ಸದ್ರ ಮಾಡ್ಕೊಂಡಿ ನೀನು.
ಹಂಗಲ್ಲ ಸರ್. ಹೋ ಏ ಏ ಹಂಗೆಲ್ಲ ಹೊಡಿಬೇಡ.
ಅದು ನಾನ ನಾನಾ ಕಳಿಸಿ ಬಿಡ್ತೀನಿ ಇವಾಗ ಜಾಸ್ತಿ ಮಾತಾಡ್ದಿ ಅಂದ್ರ ಮಗನ.
ವಾಸ್ಲಿ ಚಡ್ಡಿ ಅಂದಲ್ಲ, ನಮ್ಮ ಅಪ್ಪನ ಚಡ್ಡಿ ಅದು. ಮನೇಲಿ ಮೆಟ್ಟು ಹೊಡಿವ.
ಅದ ಮತ್ತ ಅಷ್ಟು ಭಯ ಹಿಡ್ಕೊಂಡು ಮತ್ತ ಎಲ್ಲದ ಕಸ್ತಿತಿ.
ಏ ಮುಳ್ಳಲೆ ಬೈ ಇಲ್ದಿದ್ರೆ ಆಗುದೇನೆ ಜೀವನದಲ್ಲೇ ಬೈ ಇರಲೇಬೇಕು.
ನೀನು ನೀನು ಮಳ್ಳು, ನೀನು ಮಳ್ಳು. ಏನ ಹೊಲಸಿದೀಯೋ?
ಹಂಗಲ್ಲ, ಎಲ್ಲ ಟೈಮಿಗೂ ಬೈ ಇರ್ಬೇಕ. ಹಾ ಕಡೆಗೆ ಈ ಎಲ್ಲ ಇಲ್ಲಿ ಅಂತ ಬಂದಿದೆ
ಆ ಕಡೆಗೆ ಏನಿಲ್ಲ. ಏ ನಮ್ಮಪ್ಪನ ಹುಡ್ಕೊಂಡ್ ಬಂದಿನು.
ಏನು ಏನು
ನಮ್ಮಪ್ಪ ಎಲ್ಲ ಸತ್ತು ಹೋಗ್ಬಿಟ್ಟಿದಾನ. ಮೂರು ತಿಂಗಳು ಆತ್ ನಮ್ಮಪ್ಪ ಮನೆ ಬಿಟ್ಟು ಹೋಗಿ ಎಲ್ಲ ಹಾಳು ಬಿದ್ದು ಹೋಗೋನು ತಿಳಿಬಲ್ದು.
ಅಪ್ಪನೇ
ಅವ ಅವಾಗ್ಲೇನೆ ಹಾಡ್ತಿದ್ನೋ, ಇನ್ನೂ ಮನೆಗೆ ಬಂದು ಸೇರಿಲ್ಲ ಅವ.
ರೊಕ್ಕ ಬರ್ತೈತಿ,
ಹಂಗ ನಾಳೆ ಮಟನ್ ಊಟನೇ ನಿಮ್ಮನೇಲೆ. ಆ ಅಲ್ವೇ?
ಮಸ್ತ್ ಹೊಡಿತೀವಿ ನಾವು. ನಾ
ಏನಿಲ್ವೇ, ಕೆಲ್ಸನೇ ಇಲ್ವೇ ಸಾಯ್ಲೆ. ನೀನ ನಿನ್ನ ಹೆಸರೇನ?
ನನ್ನ ಹೆಸರು ಪಲ್ಲವಿ.
ಪಲ್ಲವಿ. ಯಾರವಿ?
ಯಾರವು ಎಲ್ಲ ಪಲ್ಲವಿ
ಪಲ್ಲವಿ. ಆ ನನ್ ಸಂಟಿಗೆ ಯಾಕೆ ಕಲ್ತಾಳಲ್ಲ ನೀನ?
ನಿನ್ ಜೊತೆ. ಹೌದು ನೋಡು, ನಾ ಮರ್ತಾ ಬಿಟ್ಟಿದ್ದೆ. ಹೆಂಗಿದ್ರು ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದಾನ. ಇಲ್ಲ ಬಾರೋ,
ನೆನಪಿರೋಕೆ ನಾ ಇದ್ರ ಸಂಟಿ ಕಲ್ತಿ. ಹಾ,
ನನ್ನ ದೋಸ್ತ ಒಬ್ಬ ಇದ್ದಾನ.
ಯಾವ
ಅವನು ಹೆಂಗಿದ್ರು ಗೌಂಡಿ ಕೆಲಸ ಮಾಡ್ತಾನಂತೆ, ಅವನ ಜೊತೆ ಹೆಲ್ಪರ್ ಆಗಿ ಬಂದ್ಬಿಡಲ್ಲ.
ಅವನ್ ಸಂಟಿಗೆ ಇದು ಕೇಳು ಲೆಕ್ಕ ನೋಡಿದ್ರೆ ಏನೋ ದೊಡ್ಡ ಬಿಸ್ನೆಸ್.
ಹೌದು, ಮತ್ತೆ ಇಲ್ಲಿ ಏನ್ ಮಾಡ್ತೀವಿ ಉದ್ಯೋಗ ನೀನು?
ಅಯ್ಯೋ,
ಏ ರೊಕ್ಕ ಬಾಳ ಗಳಿಸ್ಬೋದು ಅದ್ರಾಗ.
ನಾವೊಂದು ಹಾರ್ ನೋಡಿದ್ರೆ ಸಾಕು, ರೊಕ್ಕ ಗಳಿಸ್ಬೋದು.
ಹಾ, ಹಾರನ ಏನು ಹೊಡಿತೀಯೋ ಇಲ್ಲ ಬಾ ಅಲ್ಲ ಅವನ್ ಜೊತೆ.
ಏ ಅವನ್ ಉಪಯೋಗ ಇಲ್ವೇ? ಅವನ್ ಒಂದು ಪರಿಸ್ಥಿತಿ ಹೆಂಗಳ, ಅವನ್ ನಾ ನೋಡಿದೆ.
ಹೆಂಗ?
ಅವನ್ ಸಂಟಿಗೆ ನಾ ಸಣ್ಣದ ಕೆಲ್ಸಕ್ಕೆ ಹೋಗಿ ಉಂಡು ಹೋದ, ಕುಂಡು ಹೋದ, ನನ್ನ ಹಿಂಡು ಹೋದ, ಆ ಲೆಕ್ಕ ಆಗ್ತದ ಅವನ್ ಸಂಟಿಗೆ ಹೋದ್ರೆ ಪೇಮೆಂಟ್ ಕೊಡುದಿಲ್ವೇ?
ಹಾ, ಹಂಗ
ನಿಂಗೇನ್ ಹೇಳ, ಅವನ್ ಸಂಟಿ ಕೆಲಸ
ನೀ ವಿಚಾರ ಮಾಡ್ಬೇಡ, ನಾ ರೊಕ್ಕ ಇಸ್ಕೊಡ್ತೀನಿ.
ಹಂಗಾರೆ ನಾ ಅವನ್ ಸಂಟಿ ಕೆಲ್ಸಕ್ಕೆ ಬಂದ್ರೆ ನೀ ಏನು ಕೊಟ್ಟಿ?
ನಾ ಏನ್ ಕೊಡ್ಬೇಕು ನಿನಗ?
ಜೀವನ ಕೊಡ್ತೀಯಾ? ಹಂಗಂದೆ ಮತ್ತ ಸಾಯ್ಲೆ.
ನಿನಗ ನಿನಗಾಗಂಗಿಲ್ವೋ?
ಹಾ,
ನನ್ನ ಮನಸ್ಸು ಆಲ್ರೆಡಿ ಅವನಿಗೆ ಕೊಟ್ಬಿಟ್ಟಿದ್ದೀನಿ.
ತೆಗೆದು ಬಿಡ್ತಲ್ಲ ಇದು,
ನಿನಗೇನು ಬೇಕು ಹೇಳು?
ತೆಗೋಕೇನು ಹಾಕ್ಲಿಲ್ವಾ? ಕಡೆಗೆ ಹಲಿಗೆ ಹೊಡೋಕೆ ಅಲ್ಲಿ ತಯಾರಿಲ್ಲಲ್ಲ.
ನಿನಗ ಗೌಂಡಿ ನಾ ಹೊಡೆಯಂಗಿಲ್ಲ. ನಿನ್ನ ಜೊತೆಗೆ ಹೊಡೆಯಕ್ ಇಷ್ಟನೇ ಇಲ್ಲ ನನಗ.
ಹಂಗಾರೆ ಬೇಡ. ಏ ನಂಗೆ ಕೂಡ ಆಗುದಿಲ್ವೇ?
ನಿನ್ನ ರಾಡ ಐತಿ, ಆಗಂಗಿಲ್ಲ ಅಂತ ತಿಳಿದೈತ್ ನನಗ.
ಇಲ್ಲ, ಅದ್ರ ಸಲಗೆ ಹೇಳ್ತಿರುದು, ನಂಗೆ ಆಗುದಿಲ್ಲ ಅನ್ಕಂಡೆ ನಾ ಡ್ಯಾನ್ಸ್ ಬೇಡ ಅಂದ ತಾಯಿ, ನಂಗೆ ಕೂಡ ಆಗುದಿಲ್ಲ.
ನನಗೂ ತಿಳಿದೈತಿ. ಡ್ಯಾನ್ಸ್ ಬೇಡ ಅಂದಿಲ್ಲ,
ಹಾ,
ಬೇಡ ಬೇಡ ಪಾಪ ಅವನಿಗ ಆಗಂಗಿಲ್ಲ, ರಾಡ್ ಐತಂತಿ. ನೀ ಏನ್ ವಿಚಾರ ಮಾಡ್ಬೇಡ, ನಾಳೆ ನಮ್ಮ ಮನೆಗೆ ಬಾ.
ಊಟಕ್ಕೆ
ಊಟಕ್ಕಲ್ವೋ, ನಿನಗ ಕೆಲಸ ಕೊಡಿಸ್ತೀನಿ, ಬರಬ್ಬರಿ ರೊಕ್ಕ ಇಸ್ಕೊಡ್ತೀನಿ.
ಪಾಠಕ ಹಂಗಾರೆ ಅಡ್ಡಿಲ್ಲ.
ಹಾ, ಬರ್ತೀಯ ಹೌದಿಲ್ಲ?
ಹಂಗಾರ ಒಂದು ಹಂಗಾರ ಒಂದು ಡ್ಯಾನ್ಸ್ ಮಾಡೇ ಬಿಡುವ ತಗ.
ಏ ರಾಡು ರಾಡ ಮುರಿಸ್ಬಿಡ್ತಿದ್ದಿ ಇವಾಗ ನೀನ್ ನನ್ನ ಕೈಯಾಗ ಸಿಕ್ಕಬಿಟ್ಟಿದ್ರ.